Hi friends, welcome back to my channel. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಡೈಲಿ ಲಾಗ್ ಮಾಡ್ತಾಯಿದ್ದೀನಿ. ಇವತ್ತಿನ ಲಾಗಲ್ಲಿ ಬುಧವಾರದ ರಾತ್ರಿ ಲಾಗು, ಗುರುವಾರದ ಬೆಳಗ್ಗೆ ಲಾಗ್ ಆಗಿರುತ್ತೆ. ಹೇಗಿರುತ್ತೆ ಈ ಲಾಗ್ ಅಂತ ನೋಡೋಣ ಬನ್ನಿ. ಮನೆಯಲ್ಲಿ ರಂಗೋಲಿ ಖಾಲಿಯಾಗಿತ್ತು, ಹಾಗಾಗಿ ರಂಗೋಲಿ ತರಿಸಿದ್ದೀನಿ. ರಂಗೋಲಿನ ಆವಾಗಿಂದ ಆವಾಗಲೇ ಕಟ್ ಮಾಡಿಬಿಟ್ಟು ಡಬ್ಬಿಲಿ ಹಾಕಿ ತುಂಬಿಸಿ ಇಡ್ತಾಯಿದ್ದೀನಿ. ಆಮೇಲೆ ತುಪ್ಪ ಆಗಿತ್ತು, ತುಪ್ಪನೂ ತರಿಸಿದ್ದೀನಿ. ನಾವು ಯಾವಾಗ್ಲೂ ಜಿ ಆರ್ ಬಿ ತುಪ್ಪನೇ ತರಿಸ್ತಾ ಇದ್ವಿ, ತುಂಬ ಚೆನ್ನಾಗಿರುತ್ತೆ ಜಿ ಆರ್ ಬಿ ತುಪ್ಪ. ಆದರೆ ಜಿ ಆರ್ ಬಿ ತುಪ್ಪ ತಿಂದು ತಿಂದು ಬೇಜಾರಾಗೋಗಿತ್ತು. ಈ ಸಾರಿ ಬೇರೆ ತರೋಣ ಅಂತ ಬೇರೆ ತುಪ್ಪ ತರಿಸಿದ್ದೀನಿ. ಇದು ಮಿಲ್ಕಿ ಮಿಸ್ಟ್ ತುಪ್ಪ. ಯಾವ ಥರ ಇದೆ ಅಂತ ನೋಡಬೇಕು. ಚೆನ್ನಾಗಿದ್ದರೆ ಮತ್ತೆ ತರಿಸ್ಬೇಕು, ಇಲ್ಲ ಅಂದರೆ ಇಲ್ಲ. ಆದರೆ ನಮಗೆ ಜಾಸ್ತಿ ಇಷ್ಟ ಆಗೋದಂತಂದರೆ ಜಿ ಆರ್ ಬಿ ತುಪ್ಪ ಮತ್ತು ನಂದಿನಿ ತುಪ್ಪ ತುಂಬ ಇಷ್ಟ ಆಗುತ್ತೆ. ಯಾವಾಗಲಾದರೂ ಊರಿಗೆ ಹೋದಾಗ ಒಂದು ಅರ್ಧ ಕೆ ಜಿ, ಒಂದು ಕೆ ಜಿ ಆ ಥರ ತೊಗೊಂಡು ಬರ್ತೀವಿ. ಆದರೆ ಈ ಸಾರಿ ಹೋದಾಗ ತರಲಿಲ್ಲ. ನಮಗೆ ಒಂದೇ ಟೈಮು ಅರ್ಧ ಕೆ ಜಿ, ಒಂದು ಕೆ ಜಿ ತುಪ್ಪ ಸಿಗಲಿಲ್ಲ, ಹಾಗಾಗಿ ತರಲಿಲ್ಲ. ಹಾಗೆಯೇ ಬುಧವಾರದ ರಾತ್ರಿ ಅಡುಗೆ ಮಾಡಿದ್ದೀನಿ. ಏನೇನು ಅಡುಗೆ ಮಾಡಿದ್ದೀನಿ ಅಂತ ನೋಡಿ. ತರಕಾರಿ ಹಾಕಿ ಸಾಂಬಾರು ಮಾಡಿದ್ದೀನಿ. ನಾನಿವಾಗ ಡಯಟ್ ಮಾಡ್ತಾಯಿದ್ದೀನಿ weight loss ಮಾಡೋಕ್ಕೆ. ಹಾಗಾಗಿ ಎಷ್ಟು ಬೇಕೋ ಅಷ್ಟೇ ಊಟ, ಹೆಲ್ದಿಯಾಗಿರೋದು ಮಾಡ್ತಾಯಿದ್ದೀನಿ. ನೀವು ಅನ್ಕೋಬೋದು ಡಯಟ್ ಮಾಡಬೇಕಾದ್ರೆ ಹೆಲ್ದಿ ಅಡುಗೆ ಮಾಡಬೇಕು, ಹೆಲ್ದಿ ಅಡುಗೆಗೆ ತುಂಬ ಖರ್ಚಾಗುತ್ತೆ ಅಂತ. ಏನು ಖರ್ಚು ಎಲ್ಲ, ಡಯಟ್ ಅಂದರೆ ಏನು, ಹೆಲ್ದಿ ಊಟ ಅಂದರೆ ಏನು ಅಂತ ಸ್ವಲ್ಪ ಅರ್ಥ ಮಾಡ್ಕೋಬೇಕಷ್ಟೇ. ಮೆಂತ್ಯ ಸೊಪ್ಪು ಬಳಸ್ಕೊಂಡು ಇಲ್ಲಿ ಮೆಂತ್ಯ ಪರಾಟ ಮಾಡಿದ್ದೀನಿ ಸ್ನೇಹಿತರೆ. ಮೆಂತ್ಯ ಪರಾಟ ತುಂಬ ಚೆನ್ನಾಗಾಗಿದೆ. ಹಾಗೆಯೇ ಇವಾಗ ನಾನು ಡಯಟ್ ಮಾಡ್ತಾಯಿದ್ದೀನಿ. ಎಷ್ಟೆಷ್ಟು ತಿನ್ನಬೇಕು ಅಂತ ಕೈ ಸನ್ನೆಯಲ್ಲಿ ತೋರಿಸ್ತಾ ಇದ್ದೀನಿ. ಒಂದು ಚಿಕ್ಕ ಕಪ್ಪಷ್ಟು ಅನ್ನ, ಒಂದು ದೊಡ್ಡ ಲೋಟದಷ್ಟು ಸಾಂಬಾರು, ಒಂದೇ ಒಂದು ಚಪಾತಿ ತಿಂದರೆ ಸಾಕು. ಅದೆಲ್ಲ ಊಟ ಆದಮೇಲೆ ಒಂದು ಅರ್ಧ ಗಂಟೆ ಬಿಟ್ಟು ಜೀರಿಗೆ ನೀರು ಕುಡಿಬೇಕು. ನನ್ನ ವೇಟು ಇವಾಗ ಅರವತ್ತೊಂದು ಪಾಯಿಂಟ್ ಒಂಬತ್ತು, ಅಂದರೆ ಅರವತ್ತೆರಡು ಕೆ ಜಿ. ನಾನು ಮೊದಲು ಸೆವೆಂಟಿ ಏಯ್ಟ್ ಇದ್ದೆ, ಇವಾಗ ಸಿಕ್ಸ್ಟಿ ಒನ್ ಪಾಯಿಂಟ್ ನೈನ್ ಆಗಿದ್ದೀನಿ.
ರಾಘವೇಂದ್ರ ಸ್ವಾಮಿ ಪೂಜೆ ಮಾಡೋಣ ಅಂತ ನೋಡಿ ಹೂವು ತರಿಸಿದ್ದೀನಿ ಕಟ್ಟಿರೋದು. ಹಾಗೆಯೇ ಬಿಡಿ ಹೂವು ತರಿಸಿದ್ದೀನಿ. ಆಮೇಲೆ ರಾಘವೇಂದ್ರ ಸ್ವಾಮಿಗೆ ತುಳಸಿ ಹಾರ ಬೇಕಾಗುತ್ತೆ ಅಂತ ತುಳಸಿ ಹಾರನೂ ತರಿಸಿದ್ದೀನಿ. ನೋಡಿ, ಇದು ರಾಘವೇಂದ್ರ ಸ್ವಾಮಿಗೆ ತುಳಸಿ ಹಾರ. ಆಮೇಲೆ ಇಲ್ಲಿ ಮಲ್ಲಿಗೆ ಹೂವಿದೆ, ಇದು ಸಾಯಿಬಾಬಾಗೆ ಹಾರ. ನಾನು ಮಲ್ಲಿಗೆ ಹೂವು, ಬಿಡಿ ಹೂವು ತರಿಸಿದ್ದೀನಿ. ಮಲ್ಲಿಗೆ ಹೂವು ತರಿಸಿ ಮನೆಯಲ್ಲೇ ಕಟ್ಟಿದ್ದೀನಿ. ಏನು ನನಗೆ ಮಾರ್ಕೆಟಿಂದ ಹೂವು ತಂದು ಮನೆಯಲ್ಲಿ ಕಟ್ಟಿದ್ರೆ ಒಂಥರ ನೆಮ್ಮದಿ, ಕಟ್ಟಿರೋ ಹೂವು ತಂದರೆ ಅಷ್ಟು ನೆಮ್ಮದಿ ಅನಿಸಲ್ಲ.
ಕಟ್ಟಿರೋ ಹೂ ತಂದು ದೇವರಿಗೆ ಮಾಲೆ ಹಾಕೋದ್ರಲ್ಲಿ ಅಷ್ಟು ತೃಪ್ತಿ ಇರಲ್ಲ. ಈ ಥರ ಕಟ್ಟಿ ಸಾಯಿಬಾಬಾಗೆ.